ಕಳೆದ 35 ದಿನ ಏನೆಲ್ಲ ನಡೀತು, ಜರ್ಮನಿಗೆ ಪರಾರಿಯಾಗಿದ್ದಂತ ಪ್ರಜ್ವಲ್ ಏನೆಲ್ಲ ಕಣ್ಣಾಮುಚ್ಚಾಲೆ ಆಡಿದ್ರು, ಪ್ರಜ್ವಲ್ ವಿರುದ್ಧ ದಾಖಲಾಗಿರುವಂತಹ 3 ಅತ್ಯಾಚಾರ ಕೇಸ್ಗಳು ಯಾವುವು, ಈ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ನೋಡ್ಕೊಂಡು ಬರೋಣ.
ನಾನೇ ಖುದ್ದಾಗಿ 31ನೇ ತಾರೀಕು 10 ಗಂಟೆಗೆ SIT ಮುಂದೆ ಬಂದು ನಾನು ಇದಕ್ಕೆ ಸರಿಯಾದ ರೀತಿಯಲ್ಲಿ ಉತ್ತರ ಕೊಡುವಂತ ಕೆಲಸನ ಮಾಡ್ತೀನಿ.
ಏಪ್ರಿಲ್ 26 ಲೋಕಸಭಾ ಚುನಾವಣೆಗೆ ಮತದಾನ ನಡೆಯುತ್ತಿದ್ದ ದಿನವದು. ಹಾಸನ ಸೇರಿ 14 ಕ್ಷೇತ್ರಗಳಲ್ಲಿ ಮತದಾರರು ಮತದಾನ ಮಾಡೋದ್ರಲ್ಲಿ ನಿರತರಾಗಿದ್ರು. ಅಂದು ಮತದಾನ ಮಾಡಿ ವಿದೇಶಕ್ಕೆ ಹಾರಿದ್ದ ಪ್ರಜ್ವಲ್ ಬರೋಬ್ಬರಿ ಒಂದು ತಿಂಗಳು ತಲೆಮರೆಸಿಕೊಂಡಿದ್ರು. ಇದಾದ ಬಳಿಕ ಏಪ್ರಿಲ್ 26ರಿಂದ ಮೇ 27ರವರೆಗೆ ಪೆನ್ಡ್ರೈವ್ ಕೇಸ್ ಅನೇಕ ಬೆಳವಣಿಗೆಗಳಿಗೆ ಸಾಕ್ಷಿ ಆಗಿದ್ದಲ್ಲದೆ ಪ್ರಜ್ವಲ್ ಪ್ರಕರಣ ದೇಶಾದ್ಯಂತ ಸುದ್ದಿ ಆಗುವಂತೆ ಮಾಡಿತ್ತು. ಹಾಗಾದ್ರೆ ಪ್ರಜ್ವಲ್ ಪೆನ್ಡ್ರೈವ್ ಪ್ರಕರಣದಲ್ಲಿ ಏನೆಲ್ಲ ಆಗಿದೆ ಅಂತೀರಾ? ಅದನ್ನೇ ಎಳೆ ಎಳೆಯಾಗಿ ತೋರಿಸ್ತೇವೆ ನೋಡಿ. ಏಪ್ರಿಲ್ 21ನೇ ತಾರೀಕು ಸಂಸದ ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋಗಳಿರೋ ಪೆನ್ಡ್ರೈವ್ ಹಂಚಿಕೆಯಾಗಿತ್ತು. ಏಪ್ರಿಲ್
ದಾಮೋದರ್ ಮೆರಾಬುಲ್ ಗುಲಾಬಿ ಬೆಳೆದು ಅರ್ಧ ಎಕರೆಯಲ್ಲಿ 6 ಲಕ್ಷ ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
23ರಂದು ಮತ್ತಷ್ಟು ವಿಡಿಯೋಗಳು ವಾಟ್ಸ್ಆಪ್ ಮೂಲಕ ಎಲ್ಲೆಡೆ ಹರಿದಾಡಿದ್ವು. ಏಪ್ರಿಲ್ 23ರಂದು ಹಾಸನದ ಸಿಜಿಎನ್ ಠಾಣೆಯಲ್ಲಿ ವಿಡಿಯೋ ಹಂಚಿದ ಆರೋಪದಲ್ಲಿ ನವೀನ್ ಗೌಡ ಸೇರಿ ಹಲವರ ವಿರುದ್ಧ ದೂರು ಹಾಗೂ ಎಫ್ಐಆರ್ ದಾಖಲಾಗಿತ್ತು. ವಿಡಿಯೋಗಳ ಹರಿದಾಟದ ನಡುವೆ ಏಪ್ರಿಲ್ 26ರ ಚುನಾವಣೆಯ ದಿನ ಪ್ರಜ್ವಲ್ ರೇವಣ್ಣ ಮತದಾನ ಮಾಡಿದ್ದ. ಇಷ್ಟೇ ಅಲ್ಲದೆ ಮಾಧ್ಯಮಗಳಿಗೂ ಪ್ರತಿಕ್ರಿಯೆ ಕೊಟ್ಟಿದ್ದ. ಇದಾದ ಮಾರನೇ ದಿನಾನೇ ನೋಡಿ ಅಸಲಿ ಆಟ ಶುರುವಾಗಿತ್ತು. ಪ್ರಜ್ವಲ್ ಬೆಂಗಳೂರು ಏರ್ಪೋರ್ಟ್ನಿಂದ ವಿದೇಶಕ್ಕೆ ಪ್ರಯಾಣ ಬೆಳೆಸಿದ್ದ. ಪ್ರಜ್ವಲ್ ಹೋದ ದಿನವೇ ಸಿಎಂ ಸಿದ್ದರಾಮಯ್ಯ ಸಂಜೆ ಎಸ್ಐಟಿ ನೇಮಕ ಮಾಡಿ ಆದೇಶ ಹೊರಡಿಸಿದ್ರು. ಇದಾದ ನಂತರ ಏಪ್ರಿಲ್ 27ರಂದು ಪ್ರಜ್ವಲ್ ವಿಡಿಯೋ ಪ್ರಕರಣ ಮತ್ತು ಹಂಚಿಕೆ ಬಗ್ಗೆ ಎಡಿಜಿಪಿ ಬಿಕೆ ಸಿಂಗ್, ಎಸ್ಪಿಗಳಾದ ಸೀಮಾ ಲಾಟ್ಕರ್, ಸುಮನಾಡಿ ಪನ್ನೇಕರ್ ನೇತೃತ್ವದಲ್ಲಿ ಎಸ್ಐಟಿ ರಚಿಸಲಾಯಿತು. ಏಪ್ರಿಲ್ 28ರಂದು ಪ್ರಜ್ವಲ್ ಮತ್ತು ತಂದೆ ರೇವಣ್ಣ ವಿರುದ್ಧ ಮಹಿಳೆಯೊಬ್ಬರು ಲೈಂಗಿಕ ದೌರ್ಜನ್ಯ ದೂರು ಕೊಟ್ಟರು. ಅದೇ ದಿನ ಹೊಳೆನರಸೀಪುರದಲ್ಲಿ ದಾಖಲಾಗಿದ್ದ ಲೈಂಗಿಕ ಕಿರುಕುಳ ಪ್ರಕರಣವನ್ನ ಎಸ್ಐಟಿಗೆ ವರ್ಗಾವಣೆ ಮಾಡಲಾಗಿತ್ತು. ಇನ್ನು ತನಿಖೆ ಭಾಗವಾಗಿ ಸಂತ್ರಸ್ತ ಮಹಿಳೆಯಿಂದ ಏಪ್ರಿಲ್ 29ರಂದು ಸೆಕ್ಷನ್ 164ರ ಅಡಿಯಲ್ಲಿ ಹೇಳಿಕೆ ದಾಖಲಿಸಿಕೊಳ್ಳಲಾಗಿತ್ತು. ಏಪ್ರಿಲ್ 30ರಂದು ಮುಂದಿನ 24 ಗಂಟೆ ಒಳಗೆ ಹಾಜರಾಗುವಂತೆ ಎಸ್ಐಟಿ ನೋಟಿಸ್ ಹೊರಡಿಸಿತ್ತು. ಮೇ 1ರಂದು ಒಂದು ವಾರಗಳ ಕಾಲಾವಕಾಶ ನೀಡುವಂತೆ ವಕೀಲರ ಮೂಲಕ ಮನವಿ ಮಾಡಿಕೊಂಡಿದ್ರು. ಆದರೆ ಎಸ್ಐಟಿ ಅಧಿಕಾರಿಗಳು ಮನವಿಗೆ ಕ್ಯಾರೆ ಎಂದಿರಲಿಲ್ಲ. ಕೂಡಲೇ ವಿಚಾರಣೆಗೆ ಹಾಜರಾಗಬೇಕೆಂದು ಸೂಚನೆ ಕೊಟ್ಟಿದ್ರು. ಇದೇ ಬೆನ್ನಲ್ಲೇ ಸಂಸದ ಪ್ರಜ್ವಲ್ ರೇವಣ್ಣ ವಿರುದ್ಧ ಮತ್ತೊಂದು ಕೇಸ್ ಬಿದ್ದಿತ್ತು. ವಿಡಿಯೋದಲ್ಲಿದ್ದ ಮಹಿಳೆ ನೀಡಿದ ದೂರಿನನ್ವಯ ಅತ್ಯಾಚಾರ ಪ್ರಕರಣ ದಾಖಲಾಗಿತ್ತು.
ಮೇ 2ರಂದು ಎಸ್ಐಟಿ ಅಧಿಕಾರಿಗಳಿಂದ ಪ್ರಜ್ವಲ್ ರೇವಣ್ಣ ವಿರುದ್ಧ ಲುಕ್ಔಟ್ ನೋಟಿಸ್ ಜಾರಿ ಮಾಡಿದ್ರು. ಮೇ 4ನೇ ತಾರೀಕಿನಂದು ಎಸ್ಐಟಿ ಇಂಟರ್ಪೋಲ್ ಮೂಲಕ ಪ್ರಜ್ವಲ್ ರೇವಣ್ಣ ವಿರುದ್ಧ ಬ್ಲೂ ಕಾರ್ನರ್ ನೋಟಿಸ್ ಕೊಟ್ಟಿತ್ತು. ಇನ್ನು 3 ಬಾರಿ ನೋಟಿಸ್ ನೀಡಿದ್ರೂ ಪ್ರತಿಕ್ರಿಯಿಸದ ಕಾರಣಕ್ಕೆ ಮೇ 18ರಂದು ಕೋರ್ಟ್ ಮೂಲಕ ಅರೆಸ್ಟ್ ವಾರೆಂಟ್ ತಂದಿದ್ರು. ಈ ಬೆನ್ನಲ್ಲೇ ಪ್ರಜ್ವಲ್ ರಾಜತಾಂತ್ರಿಕ ಪಾಸ್ಪೋರ್ಟ್ ರದ್ದು ಮಾಡುವಂತೆ ಕೋರಿ ಸಿಎಂ ಸಿದ್ದರಾಮಯ್ಯ, ಪಿಎಂ ಮೋದಿಗೆ ಎರಡನೇ ಬಾರಿ ಪತ್ರ ಬರೆದಿದ್ರು. ಕೂಡಲೇ ವಾಪಸ್ ಬರುವಂತೆ ದೇವೇಗೌಡರು ಕೂಡ ಮೇ 23ರಂದು ಪತ್ರದ ಮೂಲಕ ವಾರ್ನಿಂಗ್ ಕೊಟ್ಟಿದ್ರು. ಎಷ್ಟೇ ಕಸರತ್ತು ಮಾಡಿದ್ರೂ ಪ್ರಜ್ವಲ್ ಮಾತ್ರ ದೇಶಕ್ಕೆ ಮರಳಿರಲಿಲ್ಲ. ಹೀಗಾಗಿ ಎಸ್ಐಟಿ ಅಧಿಕಾರಿಗಳು ರಾಜತಾಂತ್ರಿಕ ಪಾಸ್ಪೋರ್ಟ್ ರದ್ದು ಮಾಡುವಂತೆ ಏಪ್ರಿಲ್ 24ರಂದು ಕಾನೂನು ಅಸ್ತ್ರ ಹೂಡಿದ್ರು. ಮಾರನೇ ದಿನವೇ ಅಂದ್ರೆ ಏಪ್ರಿಲ್ 25ರಂದು ವಿದೇಶಾಂಗ ಇಲಾಖೆ ರದ್ದು ಪ್ರಕ್ರಿಯೆ ಆರಂಭಿಸಿತ್ತು. ಶೋಕಾಸ್ ನೋಟಿಸ್ ಜಾರಿ ಮಾಡಿ 10 ದಿನಗಳಲ್ಲಿ ಉತ್ತರಿಸುವಂತೆ ಸೂಚನೆ ಕೊಟ್ಟಿತ್ತು. ಇಷ್ಟೆಲ್ಲ ಬೆಳವಣಿಗೆಗಳ ಬಳಿಕ ಒಂದು ತಿಂಗಳು ಆದ ಮೇಲೆ ಪ್ರಜ್ವಲ್ ಪ್ರತ್ಯಕ್ಷವಾಗಿದ್ರು. 2 ನಿಮಿಷ 57 ಸೆಕೆಂಡ್ನ ವಿಡಿಯೋ ಮಾಡಿ ಹೊರಬಿಟ್ಟಿದ್ರು. ಇದೇ ತಿಂಗಳು 31ನೇ ತಾರೀಕು ವಿಚಾರಣೆಗೆ ಬರೋದಾಗಿ ಹೇಳಿಕೆ ಕೊಟ್ಟಿದ್ರು.
ನಾನೇ ಖುದ್ದಾಗಿ 31ನೇ ತಾರೀಕು 10 ಗಂಟೆಗೆ SIT ಮುಂದೆ ಬಂದು ನಾನು ಇದಕ್ಕೆ ಸರಿಯಾದ ರೀತಿಯಲ್ಲಿ ಉತ್ತರ ಕೊಡುವಂತ ಕೆಲಸನ ಮಾಡ್ತೀನಿ.
ಸದ್ಯ ಮೇ 27ರಂದು ವಿಡಿಯೋ ಹೇಳಿಕೆ ಬಿಡುಗಡೆ ಮಾಡಿ ಹೇಳಿದಂತೆಯೇ ಪ್ರಜ್ವಲ್ ರೇವಣ್ಣ ಆಗಮನವಾಗಿದೆ. ಜರ್ಮನಿಯಿಂದ ಬೆಂಗಳೂರಿಗೆ ಬಂದಿಳಿದಿರೋ ಪ್ರಜ್ವಲ್ ಎಸ್ಐಟಿ ಬಲೆಗೆ ಬಿದ್ದಿದ್ದಾರೆ. Bureau report, TV9.